ನಮಸ್ಕಾರ ಎಲ್ರಿಗೂ, welcome to Kanasu Nanasu YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೋತೀನಿ. ನಾವು ಎಲ್ಲರೂ ಆರಾಮಾಗಿದ್ದೀವಿ. ತುಂಬ ದಿನದ ನಂತರ ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ ಇವತ್ತು. ನನಗಂತೂ ಡೈಲಿ ಒನ್ ಒನ್ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಆಸೆ, ಬಟ್ ಟೈಮ್ ಇರುತ್ತೆ, ಬಟ್ ಸಿಕ್ಕಾಗ ವಿಡಿಯೋ ಕ್ಯಾಪ್ಚರ್ ಮಾಡುವಷ್ಟು ಟೈಮ್ ಇರಲ್ಲ ನನಗೆ. ಅಂದರೆ ನಾನು ಬ್ಯುಸಿ ಇರ್ತೀನಿ, ಆ ವಿಡಿಯೋ ಯಾರು ಮಾಡಬೇಕು, ಅಮ್ಮನೂ ಬ್ಯುಸಿ ಇರ್ತಾರೆ. ಸೊ ನಾವಿಬ್ಬರೇ ಮನೆ ಕೆಲಸನೂ ಮಾಡಿಕೊಂಡು ಮಕ್ಕಳನ್ನು ನೋಡ್ಕೊಳ್ಳೋದ್ರಿಂದ, ಸೊ ಬ್ಯುಸಿ ಇದ್ದರೆ ಇಬ್ಬರು ಬ್ಯುಸಿ ಇರ್ತೀವಿ, ಫ್ರೀ ಇದ್ದರೆ ಇಬ್ಬರು ಫ್ರೀ ಇರ್ತೀವಿ, ಆ ಥರ ಆಗಿದೆ. ಸೊ ವಿಡಿಯೋ ಕ್ಯಾಪ್ಚರ್ ಮಾಡಲಿಕ್ಕೆ ಯಾರೂ ಇಲ್ಲ. ಸೊ ಅದಕ್ಕೋಸ್ಕರ ವೀಡಿಯೋಸ್ ಜಾಸ್ತಿ ಮಾಡಲಿಕ್ಕಾಗ್ತಾಯಿಲ್ಲ. ಮಾಡಿದರೆ ನಾನೇ ನಾನೇ ಮಾಡಬೇಕು. ಸೊ ಅದಕ್ಕೋಸ್ಕರ ಸ್ವಲ್ಪ ಸದ್ಯಕ್ಕೆ ವಿಡಿಯೋ ಕಡಿಮೆ ಬರುತ್ತೆ. ಬಟ್ ನನಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಹೋಗ್ತಾ ಹೋಗ್ತಾ ನಾನು ಜಾಸ್ತಿ ಅಪ್ಲೋಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಹೀಗೆ ಇವರು ತುಂಬ ಮಕ್ಕಳು ತುಂಬ ಚಿಕ್ಕವರಿರೋದ್ರಿಂದ ನನಗೂ ಡೈಲಿ ವೀಡಿಯೋ ಹಾಕಬೇಕಂದ್ರೆ ಕಷ್ಟ ಆಗುತ್ತೆ. ಅಂದರೆ ನಾವು ಫ್ರೀ ಇರೋದಂದರೆ ಅವ್ರು ಮಲಗಿದಾಗೆ ನಾವು ಫ್ರೀ ಇರ್ತೀವಿ. ಬಟ್ ಆವಾಗ ಏನು ವೀಡಿಯೋ ಮಾಡಾಕ್ಲಿಕ್ಕಾಗತ್ತೆ, ನಾವು ಆವಾಗ ರೆಸ್ಟ್ ಮಾಡ್ತಿರ್ತೀವಿ ಅಷ್ಟೇ, ಇನ್ನೇನು ವೀಡಿಯೋ ಮಾಡಲಿಕ್ಕಾಗಲ್ಲ ಆ ಟೈಮಲ್ಲಿ. ಸೊ ಅದಕ್ಕೋಸ್ಕರನೇ ತುಂಬ ಕಡಿಮೆ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡುವ ಮುಂದೆ ಟೈಮ್ ಸಿಕ್ಕು ನಂಗೆ ವಿಡಿಯೋ ಮಾಡಲಿಕ್ಕಾದಾಗ ಮಾಡ್ತೀನಿ. ಇದು ಬಂದು ಈ ವಿಡಿಯೋ ನಾನೇನು ಇವಾಗ ಅಪ್ಲೋಡ್ ಮಾಡ್ತೀನಿ, ಅದು ಒಂದೇ ದಿನದ ವಿಡಿಯೋ ಅಲ್ಲ, 1 ವೀಕ್ ಫುಲ್ ವಿಡಿಯೋ. ಅಲ್ಲಲ್ಲಿ ಒಂದು ಚೂರು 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 ಕ್ಯಾಪ್ಚರ್ ಮಾಡಿದ್ದನ್ನ ಒಂದು ಫುಲ್ ವಿಡಿಯೋ ಮಾಡಿ ಹಾಕಿದ್ದೀನಿ. ಇಷ್ಟೇ ನನ್ನ ಹತ್ರ ಕ್ಯಾಪ್ಚರ್ ಮಾಡಲಿಕ್ಕಾಗಿದ್ದು. ಇದು ಬಂದು ಅವತ್ತು ಪೂಜೆ ಇತ್ತು ನಮ್ಮ ಮನೇಲಿ ಅಷ್ಟೇ ಅಂತಲ್ಲ, ನಮ್ಮೂರಲ್ಲಿ ಎಲ್ಲರ ಮನೇಲೂ ದೇವರಿಗೆ ಎಡೆ ಬಿಡೋದು. ಸೊ ಅದಕ್ಕೆ ಅಮ್ಮ ರೆಡಿ ಮಾಡ್ಕೋತಾ ಇದ್ದರು. ನಾನು ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅಷ್ಟೇ. ಇದರಲ್ಲೇ ಗೊತ್ತಾಗುತ್ತೆ ನೋಡಿ, ಯಾಕಂದರೆ ನಾನು ನನ್ನ ಮೊಬೈಲನ್ನು ಒಂದು ಆ್ಯಂಗಲಲ್ಲಿ ಫಿಕ್ಸ್ ಮಾಡಿ ಇಟ್ಬಿಟ್ಟು ಹೋಗಿದ್ದೆ ಅಷ್ಟೇ. ಅದು ನನಗೆ ಅಲ್ಲಿ ಕ್ಯಾಮ್ರಾ ಇಟ್ಟಿದ್ದು ನೆನಪಿಲ್ಲ, ಆಮೇಲೆ ನೆನಪಾಯಿತು ಇಟ್ಟಿದ್ದೀನಿ ಅಂತ. ಅದೇ ನಾನೇ ಮಾಡೋದಾಗಿದ್ದರೆ ಎಲ್ಲದೂ ಕ್ಯಾಪ್ಚರ್ ಮಾಡ್ತಿದ್ದೆ ನೀಟಾಗಿ. ಅಮ್ಮನೂ ಬ್ಯುಸಿ ಇದ್ದರು, ನಾನು ಬ್ಯುಸಿ ಇದ್ದೆ. ಆ್ಯಕ್ಚುಲಿ 12 ಗಂಟೆ ಒಳಗಡೆ ಎಡೆ ಬಿಡಬೇಕು ನದಿಗೆ. ಸೊ ಅದಕ್ಕೋಸ್ಕರ ಇಬ್ಬರು ಅದು ಬೆಳಗ್ಗೆ ಪಾಪುಗೆ ಸ್ನಾನ ಎಲ್ಲ ಮಾಡಿಸಿ ಅವ್ರು ರೆಡಿ ಮಾಡಿ ಅದನ್ನು ಮಾಡಬೇಕು. ಈ ಕಡೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಅಡುಗೆನೂ ಮಾಡ್ಕೋಬೇಕಂದ್ರೆ ತುಂಬ ಗಡಿಬಿಡಿ ಆಗೋಯ್ತು ಆವತ್ತು. ಸೊ ಕ್ಯಾಮ್ರಾನ ಹಾಗೆ ಫಿಕ್ಸ್ ಮಾಡಿಟ್ಟೆ, ನಾನು ಅಮ್ಮಂಗೆ ಹೆಲ್ಪ್ ಮಾಡ್ತಾಯಿದ್ದೆ. ಸೊ ಅದಕ್ಕೋಸ್ಕರ ನಾನು ಅದು ಎರಡು ಎಲೆ ಬಿಟ್ಟು ಮತ್ತೇನೂ ಕಾಣಿಸ್ತಾ ಇಲ್ಲ ಈ ವಿಡಿಯೋಲಿ. ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ, ನಾನು ಮಾಡಿದ್ದೆ ಅಷ್ಟೇ ವಿಡಿಯೋ, ಅದಕ್ಕೆ ಅದೇ ಕ್ಲಿಪ್ಪಿಂಗ್ಸ್ನೇ ಆ್ಯಡ್ ಮಾಡಿದ್ದೀನಿ ಅಷ್ಟೇ.
ಆ ಎಡೆಯಲ್ಲೇನು ಇಷ್ಟಿಷ್ಟೇ ಅಡುಗೆ ಹಾಕಿದ್ದಾರೆ ಅಂತ ಅಂದ್ಕೋಬೇಡಿ, ಅದು ಆ್ಯಕ್ಚುಲಿ ಅಷ್ಟಷ್ಟೇ ಹಾಕೋದು. ಯಾಕಂದರೆ ಅದು ನದಿಯಲ್ಲಿ ಬಿಟ್ಟಾಗ ಮುಳುಗಬಾರ್ದಂತೆ. ನಾನು ಇಲ್ಲಿ ಹೇಳ್ತಾ ಇರಲಿಲ್ಲ, ನಾನೇ ಅವತ್ತು ಅಮ್ಮನ ಹತ್ರ ಕೇಳಿದೆ, ಅದೇನು ಅಷ್ಟಷ್ಟು ಸ್ವಲ್ಪ ಹಾಕಿದೆ ಅಂತ. ಆವಾಗ ಅವರೇ ಹೇಳಿದ್ರು, ಅದು ನದಿಲಿ ಬಿಟ್ಟಾಗ ತೇಲ್ಕೊಂಡು ಹೋಗ್ಬೇಕಂತೆ, ಮುಳುಗಬಾರ್ದಂತೆ, ಅದಕ್ಕೋಸ್ಕರನೇ ಅಷ್ಟಷ್ಟೇ ಹಾಕ್ತಾರಂತೆ. ಹೂವನೂ ಅಷ್ಟೇ, ದಾಸವಾಳ ತುಂಬ ಲೈಟ್ ವೇಟ್ ಅಲ್ವ, ಅದಕ್ಕೆ ಅದನ್ನು ಜಾಸ್ತಿ ಹಾಕಿ ಸೇವಂತಿ ಮಾಲೆಯಿಂದ ಒಂದೊಂದು ಹೂ ತೆಗೆದು ಮಧ್ಯೆ ಮಧ್ಯೆ ಹಾಕಿಟ್ಟಿದ್ದಾರೆ ಅಷ್ಟೇ. ಮತ್ತು ಆವತ್ತು ಅಡುಗೆನೂ ಅಷ್ಟೆಲ್ಲ ಮಾಡಲಿಲ್ಲ, ಯಾಕಂದರೆ 12 ಗಂಟೆ ಒಳಗಡೆ ಎಲ್ಲ ಆಗಬೇಕಂದ್ರೆ ಮನೆಯೂ ಕ್ಲೀನ್ ಆಗಬೇಕು, ಈ ಕಡೆ ಅಡುಗೆನೂ ಮಾಡ್ಕೋಬೇಕಂದ್ರೆ ನಮಗೆ ಮಕ್ಕಳು ಒಂದು ಕಡೆ ಎದ್ದಿರ್ತಾರೆ, ಅವ್ರನ್ನೂ ನೋಡ್ಕೋಬೇಕು. ಸೊ ಜಸ್ಟ್ ಅನ್ನ ಸಾಂಬಾರು ಪಲ್ಯ ಪಾಯಸ ಮಾಡಿ ಅದಕ್ಕೊಂದು ಕಡುಬು ಥರ ಮಾಡಾಕ್ತಾರೆ. ಅದಷ್ಟು ಮಾಡಿ ಹಾಕಲಿಕ್ಕೆ ನಮ್ಗೆ 12 ಗಂಟೆ ಆಗೇ ಬಿಟ್ಟಿತ್ತು. ಅದಕ್ಕೆ ಸಿಂಪಲ್ಲಾಗಿ ಒಂದು 4 ಐಟಮ್ ಮಾಡಿ ಎಡೆ ಬಿಟ್ವಿ ಅಷ್ಟೇ. ಆಮೇಲೆ ಇದು ಬಂದು ನೆಕ್ಸ್ಟ್ ಡೇ ಈವ್ನಿಂಗ್ ಅನಿಸುತ್ತೆ. ನಮ್ಮ ಮನೆ ಹಿಂದಿನ ಮನೇಲಿ ಒಂದು ಪಾಪು ಇದೆ, ಅವಳು ಬಂದಿದ್ಲು. ಮಕ್ಳಿಗೆ ಮಕ್ಕಳಂದರೆ ಇಷ್ಟ ಅಲ್ವ, ಅದಕ್ಕೆ ಅವರಿಬ್ಬರು ಮಲಗಿದ್ರು. ಸೊ ಅವರಿಬ್ಬರು ತೊಟ್ಲನ್ನು ಹೋಗಿ ಹೋಗಿ ನೋಡೋದು ತೂಗೋದು ಮಾಡ್ತಿದ್ಲು. ನಂಗೆ ಕ್ಯೂಟ್ ಅನಿಸ್ತು ಮೂಮೆಂಟ್, ಅದಕ್ಕೆ ಕ್ಯಾಪ್ಚರ್ ಮಾಡಿದೆ. ಇನ್ನೇನು ನನ್ನ ಮಕ್ಕಳಿಗೆ 4ನೇ ತಿಂಗಳು ಕಂಪ್ಲೀಟ್ ಆಗ್ತಾ ಬಂತು. ಸೊ ಇವಾಗ ನನ್ನ ಮಗಳು ಟರ್ನ್ ಆಗ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಒಂದೆರಡು ದಿನ ಅಂತೂ ತುಂಬಾ ಟ್ರೈ ಮಾಡಿದ್ಲು, ಸುಸ್ತಾಗತ್ತೆ ಅನಿಸುತ್ತೆ ಅವಳಿಗೆ ಪಾಪ. ಫುಲ್ ಟರ್ನ್ ಆಗ್ತಾಳೆ, ಇಷ್ಟು ಟರ್ನ್ ಆಗ್ತಾಳೆ, ಆಮೇಲೆ ಅಳ್ಲಿಕ್ಕೆ ಶುರು ಮಾಡ್ತಾಳೆ. ಹೋಗಿ ಹೋಗಿ ಎಷ್ಟೇ ಉಲ್ಟಾ ಮಾಡಿದ್ರು ಮತ್ತೆ ವಾಪಸ್ ಅದೇ ಪೊಸಿಷನಿಗೆ ಬರ್ತಾಳೆ.
ಏನೇನು ಏನೇನು?
ಒಂದು 4 ಸಲ ಟ್ರೈ ಮಾಡಿದ್ಲು ಅವಳು. ಬಟ್ ನನ್ನ ಮಗ ಅದೆಲ್ಲ ಇನ್ನೂ ಸಾಹಸಕ್ಕೆ ಕೈ ಹಾಕಲಿಲ್ಲ, ಅವನು ಅವನ ಪಾಡಿಗೆ ಆಟ ಆಡ್ಕೊಂಡಿದ್ದಾನೆ. ಒಂದಿನ ಮಾತ್ರ ಸಡನ್ಲಿ ಒಂದು ಸೈಡ್ ಕ್ರಾಸ್ ಆಗಿಬಿಟ್ಟಿದ್ದ ಅಷ್ಟೇ, ಒಂದೇ ದಿನ ಅದು. ಮತ್ತೆ ಅದೆಲ್ಲ ಪ್ರಯತ್ನ ಮಾಡಲಿಕ್ಕೆ ಹೋಗಿಲ್ಲ ಅವನು. ಮೇ ಬಿ ಅವಳು ಅವನಕ್ಕಿಂತ ಫಾಸ್ಟ್ ಅನಿಸುತ್ತೆ, ಅಂಬೆಗಾಲು ಇಡ್ತಾಳೆ ಇರಬೇಕು. ಇದು ಬಂದು ನೆಕ್ಸ್ಟ್ ಡೇ ಅತ್ತೆ ಮಾವ ಮಕ್ಕಳು ಆಮೇಲೆ ಚಿಕ್ಕಿ ಎಲ್ಲ ಬಂದಿದ್ದರು. ಈ ವಿಡಿಯೋ ಬಂದು ನಾನು ನನ್ನ ಹಸ್ಬೆಂಡಿಗೆ ಕಳಿಸ್ಲಿಕ್ಕೋಸ್ಕರ ಮಾಡಿರೋ ವಿಡಿಯೋ, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಬೇಕಂತ ಮಾಡಿರಲಿಲ್ಲ. ಸೊ ಮಾಡಿದ್ನಲ್ಲ ಅದಕ್ಕೆ ಹಾಕಿದೆ ಇಷ್ಟೇ. ಅವ್ರು ಬಂದಾಗ ಏನೇನೂ ಕ್ಯಾಪ್ಚರ್ ಮಾಡಲಿಲ್ಲ, ಸೊ ಅದಕ್ಕೆ ಅಷ್ಟೇ ಕ್ಲಿಪ್ಪಿಂಗ್ಸ್ ಇರೋದು. ಇದು ಸಂಜೆ ನಾನು ನನ್ನ ಮಗನ ಎತ್ಕೊಂಡು ಆಚೆ ಕೂತಿದ್ದೆ, ಯಾಕಂದರೆ ಅವ್ನು ಸ್ವಲ್ಪ ಒಳಗಡೆ ಸ್ವಲ್ಪ ಕಿರಿಕಿರಿ ಮಾಡ್ತಾನೆ. ಆವಾಗ ನನ್ನಮ್ಮ ಮಲಗಿದ್ರು, ಅವರಿದ್ದರೆ ಅವ್ರು ಆರಾಮಾಗಿ ಸಮಾಧಾನ ಮಾಡ್ತಾರೆ ಅವನನ್ನು. ಸೊ ನಾನಾದರೆ ನಂಗೆ ಅವನನ್ನ ಅಷ್ಟು ಸಮಾಧಾನ ಮಾಡಲಿಕ್ಕಾಗಲ್ಲ, ಮತ್ತು ಅವ್ರು ಎಚ್ಚರ ಆಗ್ತಾರೆ ಅಂತ ಹೇಳ್ಬಿಟ್ಟು ಆಚೆ ಕರ್ಕೊಬಂದೆ. ಆಚೆ ಕರ್ಕೊಂಡು ಬಂದರೆ ಚೆನ್ನಾಗಿ ಆಟಾಡ್ತಾನೆ ಅವನು, ಆ ಕಡೆ ಈ ಕಡೆ ಎಲ್ಲ ನೋಡ್ತಾ ಸುಮ್ಮನೆ ಕೂತಿರ್ತಾನೆ. ಅದಕ್ಕೋಸ್ಕರ ನಾನು ಸಂಜೆ ಒಂದು ರೌಂಡ್ ಆಚೆ ಕರ್ಕೊಂಡು ಬರ್ತೀನಿ ಅವನನ್ನು.
ಆವತ್ತು ಆ್ಯಕ್ಚುಲಿ ನಾನು, ನನ್ನ ಮಗ, ಮಗಳು ಮೂರು ಜನ ಸೇಮ್ ಕಲರ್ ಹಾಕಿದ್ವಿ ಡ್ರೆಸ್ಸು. ಅಮ್ಮ ಹೇಳಿದರು, ನೀವು ಮೂರು ಜನದೊಂದು ಫೋಟೋ ತೆಗಿತೀನಿ, ಸೇಮ್ ಕಲರ್ ಹಾಕಿದ್ದೀರಲ್ಲ ಅಂತ. ಹಾಕಬೇಕಂತ ಹಾಕಿದ್ದಲ್ಲ, ಅದು ಕೋ ಇನ್ಸಿಡೆನ್ಸ್ ಅಷ್ಟೇ. ಬಟ್ ತೆಗಿಲಿಕ್ಕಾಗಲಿಲ್ಲ. ಅದಕ್ಕೋಸ್ಕರ ಮಗನ ಜೊತೆ ಒಂದು ವಿಡಿಯೋ, ಮಗಳ ಜೊತೆ ಒಂದು ವಿಡಿಯೋ ತಗೊಂಡೆ. ಇದು ಬಂದು ಭಾನುವಾರ ಬೆಳಗ್ಗೆ ನಾನು ಏಳೋದ್ರೊಳಗಡೆ ಅಮ್ಮನ ತಿಂಡಿನೂ ಆಗಿ, ಪಪ್ಪ ಸಂತೆಗೆ ಹೋಗಿ ಸಾಮಾನೆಲ್ಲ ತಂದುಬಿಟ್ಟು, ಅಮ್ಮ ಚಿಕನ್ ಸುಕ್ಕಗೆ ಮಸಾಲೆನ ಗ್ರೈಂಡ್ರಿಗೆ ಹಾಕಿದರು. ಸೊ ನಾನು ಆಮೇಲೆ ಎದ್ದೆ. ಈ ರೆಸಿಪಿ ಮಾತ್ರ ಇನ್ನೊಂದಿನ ಪಕ್ಕ ಶೇರ್ ಮಾಡ್ತೀನಿ, ತುಂಬ ಈಸಿ ಇದೆ. ಇದು ಬಂದು ಇವತ್ತಿನ ತಿಂಡಿ ಪುಲಾವ್ ಮಾಡಿದರು, ರಾಯ್ತ ಮಾಡಿದರು. ಇದು ಈ ಭಾನುವಾರದ ಬಾಡೂಟ. ಅನ್ನ ಬೇಳೆ ಸಾರು ಮಾಡಿದರು, ಮತ್ತು ಚಿಕನ್ ಸುಕ್ಕ, ಗಂಜಿ, ಅದಂತೂ ಮಾಮೂಲಿ ಇರೋದೆ. ಆಮೇಲೆ ನನ್ನ ಪಾಪು ಇನ್ನೂ ಮಲಗಿದ್ರು ಇಬ್ಬರೂ. ಇವಾಗ ಎಬ್ಬಿಸಿ ಹಾಲೆಲ್ಲ ಕುಡಿಸಿ, ತಮ್ಮ ಸಂಡೇ ಅಲ್ವಾ ಮನೆಯಲ್ಲೇ ಇದ್ದ. ಸೊ ಮಗನ ಅವನು ಆಟ ಆಡಿಸ್ತಾ ಇದ್ದ, ಮಗಳು ಇನ್ನೂ ಮಲಗೇ ಇದ್ಲು. ಒಂದೊಂದು ಸಲ ಒಬ್ಬರು ಬೇಗ ಏಳ್ತಾರೆ, ಇನ್ನೊಬ್ಬರು ಲೇಟಾಗಿ ಏಳ್ತಾರೆ. ಆಮೇಲೆ ಮತ್ತು ಸಂಜೆ ತನಕನೂ ಮಲಗೋದೇ ಇಲ್ಲ ಇಬ್ಬರು. ಆಮೇಲೆ ಭಾನುವಾರ ಸಂಜೆ ಫುಲ್ ನೆಂಟರು ನಮ್ಮ ಮನೇಲಿ ಸಂಜೆಯಿಂದನೂ. ಇದು ನಾನು ಅವ್ರು ಹೋಗಬೇಕಾದ್ರೆ ಮಾಡಿರೋ ವಿಡಿಯೋ. ಬಂದಾಗ ನಂಗೆ ನೆನಪಾಗಲಿಲ್ಲ ವಿಡಿಯೋ ಎಲ್ಲ ಮಾಡಲಿಕ್ಕೆ. ಅವ್ರು ಬಂದಾಗ ಅವ್ರ ಜೊತೆ ಮಾತಾಡೋದೇ ಆಗಿಬಿಡುತ್ತೆ. ಡೈಲಿ ನಾನು ಅಮ್ಮ ಇಬ್ಬರೇ ಇರ್ತೀವಲ್ಲ, ಯಾರಾದರೂ ಬಂದ ತಕ್ಷಣ ಮಾತಾಡೋದೇ, ಮಾತಲ್ಲೇ ಮುಳುಗೋಗಿರ್ತೀವಿ. ಸೊ ವಿಡಿಯೋ ಮಾಡಲಿಕ್ಕೆಲ್ಲ ಮರ್ತೋಗ್ಬಿಡುತ್ತೆ. ಆಮೇಲೆ ಹೋಗಬೇಕಾದ್ರೆ ಅಮ್ಮನೇ ನೆನ್ಪು ಮಾಡಿದ್ರು, ವಿಡಿಯೋ ಮಾಡಿಲ್ವ ನೀನು ಅಂತ. ಅವಾಗ ಮಾಡಿರೋ ವಿಡಿಯೋ ಇದು. ಸಂಜೆ ಬಂದು ಅತ್ತೆ ಮಾವ, ಆಮೇಲೆ ಅತ್ತೆ ಮಗಳು, ಅವ್ರ ಮಕ್ಕಳು ಎಲ್ಲ ಬಂದಿದ್ದರು. ಸಂಜೆ ಬಂದಿದ್ರಲ್ಲ, ಮತ್ತು ಊಟ ಮಾಡ್ಕೊಂಡು ಹೋಗಿ ಅಂದ್ವಿ. ಸೊ ಎಲ್ಲರೂ ಊಟ ಮಾಡಿಕೊಂಡು ಹೋದರು. ಸೊ ಹೋಗಬೇಕಾದ್ರೆ ಆಲ್ಮೋಸ್ಟ್ 10 ಗಂಟೆ ಆಗಿದೆ. ಮಾತಾಡಿಕೊಂಡು ಆಮೇಲೆ ಊಟ ಎಲ್ಲ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡು ಹೋಗೋಷ್ಟ್ರಲ್ಲಿ ಅಷ್ಟೊತ್ತಾಯಿತು. ಇವಾಗೆಲ್ಲ ಹೊರಟರು. ಅತ್ತೆ ಮಾವ, ಅತ್ತೆ ಮಗಳು ಅಂತಿರ್ತೀನಿ ನಾನು ಯಾವಾಗಲೂ, ಕನ್ಫ್ಯೂಸ್ ಆಗಬೇಡಿ. ಅತ್ತೆ ಮಾವ ಅಂದರೆ ನನ್ನ ಅಮ್ಮನ ತಮ್ಮ, ತಮ್ಮನ ಹೆಂಡ್ತಿ, ಮಾವ ಅತ್ತೆ. ಅತ್ತೆ ಮಗಳು ಅಂದರೆ ನನ್ನ ಪಪ್ಪನ ಅಕ್ಕನ ಮಗಳು ಅವರು. ಸೊ ಹಂಗಾಗಿ ಅತ್ತೆ ಮಾವ, ಅತ್ತೆ ಮಗಳು ಅಂತಿರ್ತೀನಿ ಅಷ್ಟೇ. ಅವರೇ ಬಂದಿದ್ದು ಇವತ್ತು. ಸೊ ಇವಾಗ ಅವರೆಲ್ಲ ಹೊರಟರು. ಅತ್ತೆ ಮಾವ ಏನಕ್ಕೆ ಬಂದಿದ್ರು ಅಂದರೆ ನಾಟಿ ಕೋಳಿ ಸಾಂಬಾರು ಮಾಡಿದರು ಅವರು. ಸೊ ಎಲ್ರಿಗೂ ಅದೇನೋ ನಾಟಿ ಕೋಳಿ ಅಂದರೆ ತುಂಬ ಇಷ್ಟಪ್ಪ, ನನಗಂತೂ ಇಷ್ಟ ಇಲ್ಲ. ಸೊ ಅದನ್ನು ತೊಗೊಂಡು ಬಂದಿದ್ದರು. ಹಾಗೆ ಪಾಪು ನೋಡ್ಕೊಂಡು ಹೋದಾಗ ಆಗತ್ತಲ್ಲ ಅಂತ ಅತ್ತೆ ಮಗಳು ಅವ್ಳ ಮಕ್ಕಳನ್ನ ಮಾತಾಡ್ಸ್ಕೊಂಡು ಹೋಗುವ ಅಂತ ಬಂದಿದ್ದು. ಆ್ಯಕ್ಚುಲಿ ನಮಗೂ ಹೋಗ್ಬೇಕನ್ಸುತ್ತೆ ಎಲ್ಲರ ಮನೆಗೆ. ಇವಾಗ ಸದ್ಯಕ್ಕೆ ಎಲ್ಲೂ ಹೋಗೋ ಹಾಗಿಲ್ವಲ್ಲ, ಅಂದರೆ ಪಾಪು ಇನ್ನೂ ಚಿಕ್ಕೋರಿದ್ದಾರೆ ಅವರು. ಅವ್ರು ಹೋಗ್ಬೇಕಂದ್ರೆ ಮತ್ತು ಅವ್ರದ್ದು ಹಾಲು ಬಾಟ್ಲು, ಅವ್ರದ್ದು ಐಟಮ್ಸ್ ಎಲ್ಲ ತೊಗೊಂಡೇ ಹೋಗಬೇಕು. ಸೊ ಅದಕ್ಕೆ ಸದ್ಯಕ್ಕಂತೂ ನಾವೆಲ್ಲೂ ಹೊರಗಡೆ ಹೋಗ್ತಾಯಿಲ್ಲ ಯಾರ ಮನೆಗೂ. ಅವರೇ ಎಲ್ಲ ಬಂದು ಮಕ್ಕಳನ್ನ ನೋಡ್ಕೊಂಡು ಹೋಗ್ತಾರೆ. ಹೋಗ್ಬೇಕು, ಇನ್ನೊಂದು 6 ಮಂತ್ಸ್ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ ಆಚೆ ಎಲ್ಲಾದರೂ ಹೋಗಲಿಕ್ಕೆ.
ಆಮೇಲೆ ಅವರೆಲ್ಲ ಹೋದರು, ಪಪ್ಪನ ಪಾರ್ಟಿ ಮುಗೀತು. ಸೊ ಒಳಗಡೆ ಹೋಗ್ತಾಯಿದ್ದೆ. ಇನ್ನೇನು ನಾನು, ಅಮ್ಮ, ಪಪ್ಪ, ಮಕ್ಕಳು ಅಷ್ಟೆ. ತಮ್ಮನೂ ಅವತ್ತೆಲ್ಲೋ ಕಬಡ್ಡಿ ಇತ್ತು ಅಂತ ಹೋಗಿದ್ದ ಅನಿಸುತ್ತೆ. ಆಮೇಲೆ ಇನ್ನೇನು ನಾವು ಊಟ ಮಾಡಿ ಮಲಗಿದ್ವಿ. ಸೊ ಹೀಗೆ ಈ ವಾರ ಫುಲ್ ಇತ್ತು. ಫುಲ್ ಏನು ಕ್ಯಾಪ್ಚರ್ ಮಾಡಲಿಲ್ಲ ನಾನು, ಒಂದು ಚೂರು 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 ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ ಅಷ್ಟೇ. ಇಷ್ಟೇ ನನಗೆ ಹಾಕ್ಲಿಕ್ಕಾಗೋದು ಸದ್ಯಕ್ಕಂತೂ. ಸೊ ನನ್ನ ಈ ವಿಡಿಯೋ ನಿಮ್ಗೊಂಚೂರಾದರೂ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಹಾಗೆ ಆದಷ್ಟು ಆದಷ್ಟು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನನ್ನ ಚಾನಲ್ನ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಮುಂದೆ ನೋಡ್ತೀನಿ, ಡೈಲಿ ಹಾಕ್ಲಿಕ್ಕೆ ಆಗದಿದ್ರು 2 ಡೇಸ್ ಒನ್ಸ್ ಆದರೂ ಒಂದು ವೀಡಿಯೋ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ಆಗಲ್ಲ ಸದ್ಯದ ಮಟ್ಟಿಗೆ ಅಂತೂ ನನ್ನ ಹತ್ರ ಸಾಧ್ಯ ಇಲ್ಲ. ಸೊ ಮುಂದೆ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ಬಟ್ ನಿಮ್ಮ ಸಪೋರ್ಟ್ ನಂಗೆ ಹೀಗೆ ಇರಲಿ. ನೀವೆಷ್ಟು ಸಪೋರ್ಟ್ ಮಾಡ್ತೀರೋ ನಂಗೆ ಅಷ್ಟು ಎನ್ಕರೇಜ್ ಸಿಗುತ್ತೆ, ನನಗೆ ಇನ್ನೂ ವೀಡಿಯೋ ಮಾಡಬೇಕು ಮಾಡಬೇಕು ಅಂತ. ಸೊ ನನ್ನ ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಮತ್ತೆ ಇನ್ನೊಂದು ಹೊಸ ವೀಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.